ಯಾರದು? ಈ ಕೋಟೆಯಲ್ಲಿ ಹೀಗೆಲ್ಲ ಯಾಕಾಗ್ತಿದೆ? ಈ ಹೆಜ್ಜೆ ಗುರುತುಗಳೆಲ್ಲ ಯಾರ್ದು? ಕೊಳದಲ್ಲಿ ಏನ್ ಶಬ್ದ ಬರ್ತಿದೆ? ಇಲ್ಲೇನ್ ನಡೀತಿದೆ? ಈ ಹೆಜ್ಜೆ ಗುರ್ತು ಯಾರ್ದಾಗಿರ್ಬೋದು? ಈ ಕೋಟೆಗ್ ಬಂದಾಗ್ಲಿಂದ ಏನೇನೋ ನಡೀತಿದೆ. ಯಾರು?
ನಿನಗೀಗಾಗ್ಲೇ ಗತ ಜನ್ಮ ಏನು ಅಂತ ಗೊತ್ತಾಗಿದೆ. ನಾನು ಪ್ರೇತಾತ್ಮ, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ. ನನ್ನ ವಿಮುಕ್ತಿಗೆ ಬೇಕಾಗಿರೋದು ನಿನ್ನ ದೇಹವಲ್ಲ, ಆತ್ಮ ಮಾತ್ರನೇ. ಅಕಾಲ ಮರಣದಿಂದಾಗಿ ಆಕೆಯ ಆತ್ಮವು ಇನ್ನು ಮೋಕ್ಷ ಪಡೆದಿಲ್ಲ. ಆ ಕಾಲಚಕ್ರದ ಅನುಗ್ರಹ ಅವಶ್ಯಕತೆ ಇದೆ.
ಪ್ರವಳಿಕನ ಹುಡ್ಕೊಂಡು ಇಷ್ಟು ದೂರ ಬಂದಿದ್ದೀನಿ. ಅವಳು ಯಾರು, ಅವಳ ವಿಶೇಷ ಏನು ಅಂತ ತಿಳ್ಕೊಂಡೆ. ಅವಳು ನನ್ನ ಸ್ನೇಹಿತೆ ಆಗಿದ್ರಿಂದ ನನಗೆ ತುಂಬ ಹೆಮ್ಮೆ ಇದೆ. ಹೇಳಿ ಗುರುಜಿ,
ನೀನೆಲ್ಲದಕ್ಕೂ ಸಿದ್ಧಾನ?
ಅವಳ ಆತ್ಮಶಾಂತಿಗೋಸ್ಕರ ಏನ್ ಮಾಡಕ್ಕೂ ನಾನು ಸಿದ್ಧಾನೆ. ಏನಾದ್ರೂ ಮಾರ್ಗ ಇದ್ರೆ ಹೇಳಿ.
ನೀನು ಅಂಗುಳಿಕಳಾಗ್ತೀಯ?
ನಾನು ಅಂಗುಲಿಕ ಆಗೋದಂದ್ರೆ?
ಕಾಲವೇ ಸೃಷ್ಟಿ ಮಾಡಿದ ಸಮಸ್ಯೆಗೆ ಕಾಲವೇ ಪರಿಹಾರ ಕೊಡುತ್ತೆ. ಅಂಗುಳಿಕಳ ಜನ್ಮ ನಕ್ಷತ್ರದಲ್ಲೇ ನೀನು ಹುಟ್ಟಿರೋದು ಕಾಕತಾಳೀಯವಲ್ಲ. ಅದು ಕಾಲ ನಿರ್ಣಯಿಸಿದ ಪೂರ್ವ ನಿರ್ಧಾರಿತ. ಅಂಗುಳಿಕಳ ಆತ್ಮತ್ಯಾಗಕ್ಕೆ ಶಾಶ್ವತವಾಗಿ ಪರಿಹಾರ ಕೊಡೋಕ್ಕೆ ಆಯುಧವು ನೀನೇ.
ಅಂಗುಲಿಕಳಾಗಿ ಬದಲಾಗೋ ಶಕ್ತಿ ನನಗಿದೆಯಾ?
ಅದಕ್ಕೆ ಇವಳನ್ನು ಕಾಳಿಂಗ ಪ್ರೇತಾತ್ಮ ಹಿಂಬಾಲಿಸಿತು. ಎಚ್ಚರಿಕೆಯಿಂದ ಕೇಳು. ಸೂರ್ಯಾಸ್ತಮದ ಮೊದಲೇ ಅಂಗುಳಿಕಳ ಆತ್ಮ ಆವಾಹನೆಯಾಗಬೇಕು. ಪ್ರವಳಿಕಳ ದೇಹವನ್ನು ಅಂತ್ಯ ಸಂಸ್ಕಾರ ಮಾಡಿ ಆ ಚಿತಾಭಸ್ಮದಿಂದ ಪ್ರಿಯವರ್ಣಿಕಳಿಗೆ ಅಭಿಷೇಕ ಮಾಡಬೇಕು. ಆಗಲೇ ಅವಳು ಅಂಗುಳಿಕಳಾಗಿ ಮಾರ್ಪಾಡಾಗುತ್ತಾಳೆ. ಇಲ್ಲಾಂದ್ರೆ ನಮ್ಮ ಪ್ರಯತ್ನ ವ್ಯರ್ಥವಾಗುತ್ತೆ.
ಕಾಳಿಂಗ, ಎದ್ದೇಳು. ಉದಯಿಸುವ Angulika ಸೂರ್ಯಗ್ರಹಣದ ಸಮಯ ಹತ್ತಿರ ಬರುತ್ತಿದೆ. ಆತ್ಮಕ್ಕೆ ಶರೀರ ಜೊತೆಯಾಗುತ್ತದೆ. ಮಹಾಶಕ್ತಿವಂತನಂತೆ ಎದ್ದೇಳು. ಶತಮಾನಗಳ ನಿರೀಕ್ಷೆಯಿಂದ ಕಾಲವನ್ನೇ ಗೆಲ್ಲುವ ಸಂಕಲ್ಪದಿಂದ ಎದ್ದೇಳು. ಅಪಜಯಕ್ಕೆ ಮೃತ್ಯುವನಂತೆ ವಿಜಯಶಾಲಿಯಾಗಿ ಎದ್ದೇಳು.
ನಿಲ್ಸೋ. ಅಸುರರ ಹಸಿವನ್ನ ಅಪೂರ್ಣ ಮಾಡಬೇಡ.
ಈ ಭೂಮಿ ಜನಿಸಿದ ಕಾಲದಿಂದ ಇಲ್ಲಿಯವರೆಗೂ ಅಂತಿಮ ವಿಜಯವು ದೈವದ್ದೇ.
ಏಯ್, ಅಂತಿಮ ವಿಜಯವು ದೈವದ್ದು ಅಂತ ಚರಿತ್ರೆಯಲ್ಲಿ ಉಳಿದಿರುವಂತ ಸತ್ಯ. ಆದ್ರೆ ಆ ಚರಿತ್ರೆಯ ಗ್ರಂಥಗಳನ್ನ ಮತ್ತೆ ಬರೆಯೋದಕ್ಕೆ ಮತ್ತು ಇತಿಹಾಸದ ಪುಟಗಳನ್ನ ಮರೆಯೋದಕ್ಕೆ ಆ ದೈವದ ಮೇಲೆ ವಿಜಯ ಕಹಳೆಯನ್ನ ಮೊಳಗಿಸ್ತೀನಿ ನಾನು. ಆ! ಶತಮಾನಗಳು ಶೂಲವಾಗಿ, ಯುಗಗಳು ಆಯುಧವಾಗಿ ನನ್ನನ್ನ ಹಿಂಡುತ್ತಾ ಇದ್ದಾಗ, ಕಾಲವು ಕಾರ್ಗತ್ತಲಾಗಿ ಹಿಂಸೆ ಕೊಡ್ತಿದ್ದಾಗ, ಆ ಅನಂತ ವಿಶ್ವದಲ್ಲಿ ನನ್ನ ಆತ್ಮ ಕಳೆದು ಹೋಗ್ತಿತ್ತು. ಸ್ತಬ್ಧವಾಗುತ್ತಿದ್ದ ತಾಪ, ನಿಸ್ತೇಜನವಾಗುತ್ತಿದ್ದ ಯೌವನ, ಮತ್ತೆ ಸರಿ ಹೋಗುವುದಿಲ್ಲ ಅಂತ ಸವಾಲು ಹಾಕ್ತಿದ್ದ ವಿಶ್ವದ ನಿಯಮ ವಿಕಟ ಅಟ್ಟಹಾಸ ಮಾಡ್ತಿದ್ದಾಗ ತಲೆಮಾರು ದಾಟಿ, ಯುಗಗಳು ದಾಟಿ, ಕಳೆದಂತ ಶತಮಾನಗಳಲ್ಲಿ ನಿಗೂಢವಾದ ಕಾಮ ಕೋರಿಕೆಗಳನ್ನ ನಾಶ ಮಾಡ್ತಿದ್ಯಲ್ಲೇ Angulika. ಆ! ಹ್ಮ್ ಕಾಮ ವ್ಯಾಮೋಹ ನನ್ನ ಇಚ್ಛೆ. ಇನ್ನ ನಿನ್ನ ಸ್ಥಾನ ನನ್ನ ಅಪ್ಪುಗೆಯಲ್ಲಿ, ಆ ಕಾಲವು ನನ್ನ ಪಾದದ ಕೆಳಗೆ, ಈ ವಿಶ್ವವೇ ನನ್ನ ಅಧೀನದಲ್ಲಿ.
ಕಾಳೀಂದ್ರ, ಬೇಡ, ಧಿಕ್ಕರಿಸಬೇಡ. ಜನನ ಮರಣ ದೈವತೀತವಾದದ್ದು. ಆ ದೈವವನ್ನು ಸಹ ಮುನ್ನಡೆಸುವ ಕಾಲಚಕ್ರವನ್ನು ದೋಷಿಸಬೇಡ.
ಕಾಲದಿಂದ ಶಿಕ್ಷಿಸಲ್ಪಟ್ಟ ನಾನು ಆ ಕಾಲಚಕ್ರವನ್ನೇ ಸ್ವಾಧೀನಪಡಿಸ್ಕೊಳ್ಳೋದೇ ನನ್ನ ಗೆಲುವು.
ಕಾಲಚಕ್ರ ಧರ್ಮಕ್ಕೆ ಪ್ರತೀಕ. ಸಜ್ಜನರಿಗೆ ನೂತನ ಉದಯವನ್ನು ತೋರಿಸಿದರೆ ದುರ್ಜನರ ಪಾಲಿಗೆ ಅದು ಮೃತ್ಯು ಸರ್ಪವಾಗುತ್ತದೆ.
ನನಗೆ ಮರಣನ? ಗ್ರಹಣವು ನನ್ನ ಪಾಲಿಗೆ ಅನುಗ್ರಹ. ಮರಣವನ್ನೇ ಎದುರಿಸಿ ನಿನ್ನ ಮುಂದೆ ಬಂದು ನಿಂತಿದ್ದೀನಿ. ಇನ್ನು ನನಗೆ ಮರಣವೇ?
ಆ ಗ್ರಹಣವಿರೋದು ಇನ್ನೂ ಕೆಲವು ಗಂಟೆಗಳಷ್ಟೇ.
ಹ್ಮ್, ಒಂದು ಗಂಟೆ ಸಾಕು, ಕಾಲಾತೀತ ಶಕ್ತಿಯಾಗಿ ಉಳಿದು ಬಿಡ್ತೀನಿ. ನಾನು ಶಾಶ್ವತವಾದ ಮುಕ್ತಿಯನ್ನ ಪಡೆಯೋದಕ್ಕೆ.
ಕಾಳೇಂದ್ರ, ಅನಂತ ವಿಶ್ವದಲ್ಲಿ ನೀನು ತೃಣ ಮಾತ್ರದ ಅಣುವಷ್ಟೇ.
<laughs> ಆ ಅಣುವು ವಿಸ್ಫೋಟವಾಗುತ್ತೆ, ಅಂತ್ಯವಿಲ್ಲದ ಮಹಾಶಕ್ತಿಯಾಗ್ತೀನಿ. ಆ!
ಆ, ಆ, ಆ.
<laughs>
ಆ ಗಸುಕು ಈ ನೆಲಕ್ಕೂ ಆಕೃತಿಯೋ, ನಿನ್ನುಸಿರು ಈ ನೆಲಕ್ಕೆ ಆಹುತಿಯೋ. ಕಿರಣಾಗ್ನಿ ಹೆಣ್ಣಾಗಿ ಅವತರಿಸಿ ಗರ್ಭಾಂಶಂ ಸಂಹಾರಕ್ಕೆ ಅಣಿಯಾಗಿ ಅಗ್ನಿ ಸಾಕ್ಷಿಯಾಗಿ ರಕ್ತಾರ್ಪಣ ನೀಡಿ ಜನಿಸುವೆ ಈ ನೆಲವ ಮಿಂದೆ. ಅಸ್ಥಿ ಸಿಂಪಡಿಸೋದೆ ಭಸ್ಮಾಹುತಿಯಾಗಿ ನಿನ್ನಾತ್ಮಕ್ಕೆ ಚಿರಶಾಂತಯೋ. ಆದಿ ಅಂತಂ ನಾನೇ ನಾನೇ.
ಪ್ರಿಯಾ, ಪ್ರಿಯಾ,
ಕೊನೆಗೂ ಮಿಸ್ಟರಿ ಕತೆ ಬಗೆಹರಿದಿದೆ. ಹಲವಾರು ಘಟನೆಗಳು ನಡೆದು ಒಂದು ಅಪಘಾತದಲ್ಲಿ ಪ್ರವಳಿಕಾ, ಅವರ ಪತಿ ಬಾಲು ಹಾಗೂ ಅವರ ಮಗ ರಾಹುಲ್ ಸ್ಥಳದಲ್ಲೇ ಪ್ರಾಣ ಕಳೆದುಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹೋಮ್ ಮಿನಿಸ್ಟರ್ ಕೃಷ್ಣ ಪ್ರಸಾದರನ್ನು ಪದವಿಯಿಂದ ವಜಾ ಮಾಡಿ ಅರೆಸ್ಟ್ ಮಾಡಲಾಗಿದೆ. ಈ ಮಿಸ್ಟರಿ ಕೇಸ್ನ ಬಗೆಹರಿಸಿದ್ದಕ್ಕೆ ಇನ್ವೆಸ್ಟಿಗೇಷನ್ ಟೀಮ್ನ ಸಿಎಂ ಹೊಗಳಿದ್ದಾರೆ.
ಕಮಿಷನರ್ ಜೊತೆನಲ್ಲಿ ಸೇರ್ಕೊಂಡು ನನಗೂ ಗೊತ್ತಿಲ್ದಿರನೆ ಈ ಆಪರೇಷನ್ ಚೆನ್ನಾಗಿ ಮಾಡಿದೆ ಪ್ರಿಯಾ.
ಗೌತಮ್, ನಂಗೆ ಫಸ್ಟ್ ಟೈಮ್ ಮೀಟಿಂಗ್ನಲ್ಲೇ ಹೋಮ್ ಮಿನಿಸ್ಟರ್ ಮೇಲೆ ಡೌಟ್ ಬಂತು.
ಹ್ಮ್
ನನ್ನ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಯ್ತು ಪ್ರವಳಿಕಾ ಬಾಲುದು ಲವ್ ಮ್ಯಾರೇಜು ಅಂತ. ಅದು ಹೋಮ್ ಮಿನಿಸ್ಟರ್ಗೆ ಇಷ್ಟ ಇಲ್ಲ.
ಪ್ರತಿದಿನ ಟಿವಿಲಿ ಎಷ್ಟೋ ಕ್ರೈಮ್ ಕತೆಗಳನ್ನು ನೋಡ್ತೀವಿ. <laughs> ನೋಡಬೇಕು, ಇಲ್ಲ ಅಂದ್ರೆ ನಿನ್ನ ಕ್ರೈಮ್ ಕತೆನ ನಾನ್ ಟಿವಿನಲ್ಲಿ ನೋಡ್ತೀನಿ.
ಸಮಯ ಬಂದಾಗ ಅಳಿಯನ್ನ ಮೊಮ್ಮಗನ್ನ ಸಾಯಿಸ್ಬೇಕು ಅನ್ಕೊಂಡ. ಆದ್ರೆ ಇದರಲ್ಲಿ ಅವನು ಅನ್ಕೊಳ್ದೇ ಇರೋ ಹಾಗೇನೆ ತುಂಬ ಇನ್ಸಿಡೆಂಟ್ಸ್ ನಡೀತು. ಅದರಿಂದ ಅವನು ಕನ್ಫ್ಯೂಸ್ ಆಗ್ಬಿಟ್ಟ. ಇನ್ನೆಷ್ಟು ತಪ್ಪುಗಳನ್ನ ಮಾಡಿ ನಮ್ಮನ್ನ ಟಾರ್ಗೆಟ್ ಮಾಡ್ದ.
ಸರ್, ಇನ್ನ ನಮ್ಮ ಸಮಸ್ಯೆ ತೀರ್ದಂಗೆ ಅಲ್ವಾ?
<laughs> ಎಷ್ಟು ಅಮಾಯಕ ಪ್ರಶ್ನೆನಯ್ಯ. <laughs> ನಾವ್ ಅನ್ಕೊಂಡ್ರೆ ನನ್ನ ಮಗಂದು ಆ ಸಮಸ್ಯೆ ಇರತ್ತಾ? ಹೊರಟೋಯ್ತು.
ಸೊ ಯಾವತ್ತಿದ್ರೂ ಕಾನೂನಿಂದ ಯಾರೂ ತಪ್ಪಿಸ್ಕೊಳಕ್ಕಾಗಲ್ಲ.
you are so brilliant Priya.
Hmm.
Hmm.